ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವಾಗ ನಾವಿರೋದು Sugreeva ಗುಹೆ ಹತ್ರ ಇದ್ದೀವಿ. ವಿಶ್ರಾಂತಿಯನ್ನು ಪಡಿಬೇಕು ಅನ್ನುವಂಥ ಉದ್ದೇಶದಿಂದ ರಾವಣ ಪುಷ್ಪಕ ವಿಮಾನದಲ್ಲಿ ಸೀತೆಯನ್ನು ಅಪಹರಿಸ್ಕೊಂಡು ಹೋಗುವಾಗ ಈ ಜಾಗದಲ್ಲಿ ಅವನ ಪುಷ್ಪಕ ವಿಮಾನವನ್ನು ಲ್ಯಾಂಡ್ ಮಾಡ್ತಾನೆ. ಆ ಒಂದು ಸಂದರ್ಭದಲ್ಲಿ ಸೀತೆಯನ್ನು ಈ ಗುಹೆಯ ಒಳಗೆ ಎಳೆದುಕೊಂಡು ಹೋಗ್ತಾನೆ ರಾವಣ. ನೀವಿಲ್ಲಿ ನೋಡ್ಬೋದು, ಇದನ್ನೇ ಸ್ಥಳೀಯ ಇತಿಹಾಸಕಾರರು ಇದು ಸೀತೆಯ ಸೆರಗು ಅಂತ ಪುರಾಣಗಳಲ್ಲಿ ಉಲ್ಲೇಖ ಇದೆ ಅಂತ ಹೇಳ್ತಾರೆ. ಆದರೆ ನಾವಿದನ್ನ ಸೈಂಟಿಫಿಕ್ ಆಗಿ ನೋಡೋದಾದ್ರೆ ಇದೊಂದು ಕಲ್ಲಿನ ಪದರು. ಶಿಲ್ಪಿಗಳು ಕಲ್ಲುಗಳನ್ನು ಸಾಗಿಸುವಾಗ ಈ ರೀತಿಯ ನೇರವಾದ ಗೆರೆ ಉಂಟಾಗಿದೆ ಅಂತ ಕೆಲವೊಂದಿಷ್ಟು ಇತಿಹಾಸಕಾರರು ಹೇಳ್ತಾರೆ. ಸ್ನೇಹಿತರೆ, ರಾಮಾಯಣದ ಕಥೆನ ಹೀಗೆ ಮುಂದುವರಿಸೋದಾದ್ರೆ ಹಾಗೆ ಮತ್ತೆ ರಾವಣ ಪುಷ್ಪಕ ವಿಮಾನವನ್ನ ಸ್ಟಾರ್ಟ್ ಮಾಡ್ತಾನೆ. ಸೀತೆಯನ್ನು ಎಳೆದುಕೊಂಡು ಹೋಗುವಾಗ ಸೀತೆ ಪುಷ್ಪಕ ವಿಮಾನದಿಂದ ಅವಳ ಚಿನ್ನದ ಒಡವೆಗಳನ್ನ ಕೆಳಗಡೆ ಬಿಸಾಕ್ತಾಳೆ. ಯಾಕಂದ್ರೆ ಅವಳನ್ನ ಹುಡುಕಿಕೊಂಡು ಬರುವಂತ ರಾಮನಿಗೆ ಈ ಭಾಗದಿಂದ ಹೋಗಿದ್ದೀನಿ ಅನ್ನುವಂಥ ಒಂದು ಕುರುಹು ರಾಮನಿಗೆ ಸಿಕ್ಲಿ ಅನ್ನೋ ಕಾರಣದಿಂದ ಆಕೆಯ ಒಡವೆಗಳನ್ನೆಲ್ಲ ಕೆಳಗಡೆ ಬಿಸಾಕ್ತಾಳೆ. ಇನ್ನು ಕೆಳಗೆ ಬಿದ್ದಂತಹ ಒಡವೆಗಳೆಲ್ಲ ವಾನರರಿಗೆ ಸಿಗುತ್ತೆ. ಇದನ್ನೆಲ್ಲ ವಾನರರು Sugreeva ನಿಗೆ ತಂದು ಕೊಡ್ತಾರೆ. ಈ ರೀತಿಯಾಗಿ ಸಿಕ್ಕಿದಂಥ ಒಡವೆಗಳನ್ನ ಸೀತೆಯನ್ನ ಹುಡುಕಿಕೊಂಡು ಬಂದಂಥ ರಾಮನಿಗೆ ವಾನರ ಸೇನೆ ತಲುಪಿಸುತ್ತೆ. ಈ ರೀತಿಯಾಗಿ ವಾನರ ಸೇನೆ ಕೊಟ್ಟಂತ ಚಿನ್ನಾಭರಣಗಳನ್ನು ನೋಡಿದಂಥ ರಾಮ ಒಂದು ಕ್ಷಣ ಕಣ್ಣೀರಲ್ಲಿ ದುಃಖ ತೃಪ್ತನಾಗಿ ಕೂತು ಬಿಡ್ತಾನೆ. ಯಾಕಂದ್ರೆ ವಾನರ ಸೇನೆ ರಾಮನಿಗೆ ಕೊಟ್ಟಂತ ಒಡವೆ ಏನಿರುತ್ತೆ ಅದು ಸೀತೆಯ ಒಡವೆಗಳೇ ಅನ್ನುವಂಥ ಒಂದು ವಿಷಯ ರಾಮನಿಗೆ ಗೊತ್ತಾಗುತ್ತೆ. ಈ ರೀತಿಯಾಗಿ ಶ್ರೀರಾಮಚಂದ್ರ ತನ್ನ ಪಯಣವನ್ನ ಲಂಕೆಯ ಕಡೆಗೆ ವಾನರ ಸೇನೆಯ ಜೊತೆ ಮುಂದುವರಿಸಿಕೊಂಡು ಹೋಗ್ತಾನೆ ಅನ್ನುವಂಥ ರಾಮಾಯಣದ ಕತೆ ಈ ಒಂದು ಭಾಗಕ್ಕೆ ಕನೆಕ್ಟ್ ಆಗುತ್ತೆ ಅಂತ ಇತಿಹಾಸಕಾರರು ಹೇಳ್ತಾರೆ.